ತಡರಾತ್ರಿ ಬಾವಿಗೆ ಬಿದ್ದ ಶ್ವಾನ, ಉಳಿಯಿತು ಶ್ವಾನದ ಪ್ರಾಣ. ಬೆಳಗಾವಿ ಕುಂದಾನಗರಿಯ ಪಾಟೀಲ್ ಗಲ್ಲಿಯ ಶನೇಶ್ವರ ಮಂದಿರ ಹತ್ತಿರ ತಡರಾತ್ರಿ 1 ಗಂಟೆ ಸುಮಾರಿಗೆ ಶ್ವಾನವೊಂದು, ಬಹುಶಃ ಶ್ವಾನಕ್ಕೆ ರಸ್ತೆ ಯಾವುದು, ಬಾವಿ ಯಾವುದು ಎಂದು ಗೊತ್ತಾಗದೆ ಬಾವಿಗೆ ಬಿದ್ದಿದೆ. ನಂತರ ಶ್ವಾನ ಬೊಗಳುವುದನ್ನು ಅವಾಜ್ ಕೇಳಿ ಅಕ್ಕಪಕ್ಕದವರು ಬಾವಿ ಹತ್ತಿರ ಬಂದು ನೋಡಿದಾಗ ಬಾವಿಯಲ್ಲಿ ಶ್ವಾನ ಬಿದ್ದಿದೆ ಎಂದು ಗೊತ್ತಾಯಿತು. ನಂತರ ಅಗ್ನಿಶಾಮಕ ಠಾಣೆಗೆ ಕರೆ ಮಾಡಿ ವಿಷಯ ತಿಳಿಸಿದರು. ತಕ್ಷಣ ಅಗ್ನಿಶಾಮಕದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸ್ಥಳಕ್ಕೆ ಬಂದು ತಮ್ಮ ಕಾರ್ಯ ಪ್ರಾರಂಭ ಮಾಡಿದರು. ಸುಮಾರು 2 ಗಂಟೆಗಳ ಕಾಲ ಶ್ರಮವಹಿಸಿ ಬೆಳಗಾವಿ ಅಗ್ನಿಶಾಮಕ ದಳದವರ ನೆರವಿನಿಂದ ಪ್ರಾಣಿಯ ಪ್ರಾಣ ಉಳಿಯಿತು.
ಇಲ್ಲ, ಇಲ್ಲ, ಅದನ್ನ ಜಗ್ ಮಾಡ್ರಿ.
ಲೂಸ್ सोडा, लूस सोडा, लूस सोडा.
ಈಗ ಅನ್ಬೇಡ ಗಬಡಿ, ಏನಾಗಿಲ್ಲ. ಶಿಸ್ತಿದ್ ಗಬಡಿ.
सोडा सर, जाते सोडा ते. सर, सोडा.
ಗಪ್ ಗಪ್ ಗಪ್, ಎಲ್ಲೋ ಗಪ್. ಎಲ್ಲೋ ಊರ ಹೇಳರು ಇಲ್ಲ ಗಪ್. ತಾಂಬೆ ತಾಂಬೆ ತರ.
तो जात नाही का कुठं?
ನೀವೆಲ್ಲ.